ಇವತ್ತಿನ ಈ ಒಂದು ಕಾರ್ಯಕ್ರಮ ಮೂರನೇ ತಾರೀಕಿನಂದು ಮೈಸೂರು ಚಲೋ ಕಾರ್ಯಕ್ರಮಕ್ಕೆ ಎರಡೂ ಪಕ್ಷಗಳು ಚಾಲನೆ ಕೊಟ್ಟ ನಂತರ ಎರಡನೇ ತಾರೀಕಿನಂದು ಕಾಂಗ್ರೆಸ್ ಜನಾಂದೋಲನ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ರಾಮನಗರ ಜಿಲ್ಲೆ ಬಿಡದಿಯಿಂದ ಪ್ರಾರಂಭ ಮಾಡಿದಂಥದ್ದು ರಾಮನಗರ ತಾಲೂಕಿನ ಬಿಡದಿಯ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಉಪಮುಖ್ಯಮಂತ್ರಿಗಳು ಆ ಪಕ್ಷದ ಪ್ರಮುಖರು ಹಲವಾರು ನಾಯಕರು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದ ನಾಯಕರುಗಳಿಗೆ ಇವತ್ತಿನಿಂದ ಮೈಸೂರಿನ ತಲುಪವರೆಗೆ ನಿರಂತರವಾಗಿ ಪ್ರಶ್ನೆಗಳನ್ನು ಇಡ್ತಾ ಹೋಗ್ತೇವೆ ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು ಅಂತ ಹೇಳಿದ್ದಾರೆ ಆ ಪ್ರಶ್ನೆಗಳಿಗೆಲ್ಲ ನಂತರ ಉತ್ತರ ಕೊಡ್ತೇನೆ ಅದರ ಜೊತೆಯಲ್ಲಿ ಈ ಒಂದು ವೇದಿಕೆಯಲ್ಲಿ ನೆನ್ನೆಯ ದಿನ ನಾನು ಮತ್ತು ಹಿರಿಯರಾಗಿರ್ತಕ್ಕಂಥ ಯಡಿಯೂರಪ್ಪ ಅವರು ಸರ್ಕಾರವನ್ನು ಮಾಡಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಒಂದು ಭಾಗ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷವಾಗಿ ನಾವು ಎರಡೂ ಪಕ್ಷಗಳಲ್ಲೂ ಒಂದು ಹೋರಾಟ ಮಾಡಿದಂಥ ಒಂದು ದಿನಗಳ ಹೇಳಿಕೆಗಳ ಬಗ್ಗೆ ನಿನ್ನೆ ದಿನ ಕೆಲವು ತುಣುಕುಗಳನ್ನು ಇಟ್ಟಿದ್ದಾರೆ ವಿ ಡಿ ಮುಖಾಂತರ ಆರ್ ಮುಖಾಂತರ ಎಲ್ ಇ ಡಿ ಮುಖಾಂತರ ಅದಕ್ಕೆ ನಾನು ಕೆಲವು ಸಮಜಾಯಿಸಿ ಕೊಡಬೇಕಾಗಿದೆ ನಮ್ಮ ಮತ್ತು ಯಡಿಯೂರಪ್ಪನವರ ಸಂಘರ್ಷದಲ್ಲಿ ಕೆಲವು ಮಾತುಕತೆ ಏನಾಗಿದೆ ಆ ಮಾತುಕತೆಗಳ ಬಗ್ಗೆ ನಿನ್ನೆ ದಿನ ಏನು ಈ ವೇದಿಕೆ ಮುಖಾಂತರ ಬಹಳ ಕೇಕೆ ಹಾಕೊಂಡು ಪ್ರದರ್ಶನ ಮಾಡಿದ್ದಾರೆ ನೀವುಗಳೇನು ಮಾಡಿದ್ದೀರಿ ಒಂದು ಬಾರಿ ನೀವು ನೋಡಿ ನಂತರ ನನ್ನ ಮತ್ತು ಯಡಿಯೂರಪ್ಪನವರ ಬಾಂಧವ್ಯಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದಿರಬಹುದು ರಾಜಕೀಯವಾಗಿ ನಾವು ಸಂಘರ್ಷ ಮಾಡಿರಬಹುದು ಅದೆಲ್ಲದಕ್ಕೂ ಉತ್ತರವನ್ನು ಕೊಡ್ತಕ್ಕಂಥ ನೈತಿಕತೆಯನ್ನ ಯಡಿಯೂರಪ್ಪನವರು ನಾನು ಇಬ್ರು ಹೊಂದಿದ್ದೇವೆ ಕದ್ದು ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಇದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಸ್ವಲ್ಪ ವಿಡಿಯೋ ಕಾಂಗ್ರೆಸ್ ಮಹಾನ್ ನಾಯಕರ ಹಾಕಪ್ಪ ಒಂದ್ ನಿಮಿಷ ಸ್ವಲ್ಪ ನಮ್ ಜನ ನೋಡ್ಲಿ ರಾಜ್ಯ ಜನ ನೋಡ್ಲಿಗೋಸ್ಕರ ಸಂವಿಧಾನ ವರ್ಷ

ಆ ದೇವರಾಜರ ಮೊಮ್ಮದ ಎಂ ಎಲ್ ಸಿ ಮಾಡೋಕ್ಕಾಗಿಲ್ಲ ಮುಖ್ಯಮಂತ್ರಿಗಳತ್ರ ಆ ಬೆಂಚ್ ಕಾರ್ ತಗೊಂಡೋಗರಸ್ ದೇವರಾಜರ ಕಾರಲ್ಲಿ ಕೂತ್ಕೊಂಡ್ರೆ ನೀವು ದೇವರಾಜರ ಆಗೋದಿಲ್ಲ ಸಮಾಜವಾದಿ ಅನ್ಕೊಂಡು ಮಜವಾದಿ ಆಗಿರ್ಲಿಲ್ಲ ಕಾಗೋಡ್ತಿ ಮತ್ತವರು ಯಾರೋ ಕೆಲವರು ಹೋಮ್ಲೆಟ್ ವಾಚ್ ಹಾಕೊಂಡು ಪಂಚೆ ಹಾಕೊಂಡು ಸಮಾಜವಾದ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಸಿದ್ದರಾಮಯ್ಯನವರು ಈ ಪಾರ್ಟಿಗೆ ಶನಿ ಅವರು ಈ ಪಾರ್ಟಿಯನ್ನು ಮುಗಿಸಿಯೇ ಹೋಗುದು ಆದ್ರೆ ಸಿದ್ದರಾಮಯ್ಯ ಏನು ತಲೆಯಲ್ಲಿ ಇಟ್ಕೊಂಡಿದ್ದಾನೋ ಅವನು ಅಲ್ಲಲ್ಲೇ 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 ಕತ್ತಿ ಮಸಿತಾನೆ ಸಿದ್ದರಾಮಯ್ಯ ಎಲ್ಲ ನನ್ನ ಮಗನಿಂದನೇ ಮುಂದೆ ಅವರು ಇವತ್ತೊಂದು ದಿವಸ ನನ್ನ ಮಗನಿಗೆ ದ್ವೇಷ ಅವರು ಆದ್ರೆ ಈಗ ನಾವೇನು ಹೇಳೋಕ್ಕಾಗಲ್ಲ ಹತ್ರ ಬಂದ್ಬಿಡ್ತಲ್ಲ ಅಂದ್ರೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರ ಮೇಲೂ ಅಸಮಾಧಾನ ಐತಿ ಅಸಮಾಧಾನನೇ ಅಸಮಾಧಾನನೇ ನಮ್ಸಿ ನಮಸಿ ಕತ್ಕೊಯ್ತಾನೆ ಸಿದ್ದರಾಮಯ್ಯ ಎಲ್ಲ ಕೆಲಸನು ಮಾಡಿಸ್ಕೋತಾನೆ ನನ್ನ ಮಕ್ಳ ಕೈಲಿ ನಮ್ಸಿ ನಂಬಿಸಿ ಕತ್ಕೊಯ್ತಾನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ನಮ್ಮ ಪಾರ್ಟಿ ಆಗಿದ್ರು ನಾಲ್ಕು ತಲೆಮಾರಿಗಳಿಗೆ ಆಗುವಷ್ಟನ್ನು ಮಾಡಿಕೊಂಡಿದ್ದೇವೆ ನೆಹರು ಇಂದಿರಾ ಗಾಂಧಿ ಸೋನಿಯಾ ಗಾಂಧಿ ಹೆಸರಲ್ಲಿ ನಾವು ಇನ್ನು ಮುಂದಕ್ಕೆ ತಿನ್ತಕ್ಕ ಅನ್ನದಲ್ಲಿ ಹುಳು ಬೀಳುತ್ತೆ ಬೆಂಗಳೂರಿನ ಭೂ ಲೋಕದಲ್ಲಿ ಆ ಒಂದು ಪಾಯಿಂಟ್ ಅಲ್ಲಿ ಇದ್ದೆ ನಾನು ಇಲ್ಲ ನೆಡ್ ಮಾಡ್ತಾ ಇರಲಿಲ್ಲ ಡಿಕೆ ಶಿವಕುಮಾರ್ ಶಾಲೆ ಸೇರಿದ ಕೆಲವೇ ದಿನಗಳಲ್ಲಿ ಡಿಕೆ ಶಿವಕುಮಾರ್ ಅಂದಿನ ಕಾಲದ ಅಂಡರ್ ವರ್ಡ್ ಕೊತ್ವಾಲ್ ರಾಮಚಂದ್ರನ ಸ್ನೇಹ ಬೆಳೆಸಿ ಬೇಡಿದ್ರು ನಂಗುಂಡನ ಮೂಲಕವೇ ಈ ಶಿವಕುಮಾರ್ ಕೊತ್ವಾಲ್ನ ಶಿಷ್ಯನಾಗಿದ್ದು ಅದಾಗಿ ಕೊತ್ವಾಲ್ ರಾಮಚಂದ್ರ ಬದುಕಿದ್ದೆಲ್ಲ ಸಿನಿಮಾ ಡಾನ್ ರೀತಿಯಲ್ಲಿ ತನ್ನ ಶಿಷ್ಯರಿಂದ ಕೈಕಾಲು ವರ್ತಿಸಿಕೊಳ್ಳೋ ಅಭ್ಯಾಸ ಆತನಿಗಿದ್ದವು ಆಗ ಕೊತ್ವಾಲ್ನ ಕೈಕಾಲು ಒತ್ತುತ್ತಿದ್ದ ವ್ಯಕ್ತಿ ಬೇರಾರು ಅಲ್ಲ ಇದು ಇವರೇ ಹಿಂದಿನ ಚಿಂತನ ಸಚಿವ ಡಿ ಕೆ ಶಿವಕುಮಾರ್ ಬಡ ಕುಟುಂಬವನ್ನ ಹಿಂಡಿ ಹಿಪ್ಪೆ ಮಾಡಿರುವಂತಹ ಡಿ ಕೆ ಶಿವಕುಮಾರ್ ಅವರ ಮನೆ ಮೇಲೆ ಐ ಟಿ ರೇಡ್ ಆದಾಗ ಯಾವ ರೀತಿ ದೊಡ್ಡ ಮಟ್ಟಗಿನ ಸಂಚಲನಕ್ಕೆ ಐ ಟಿ ರೇಡ್ ಕಾರಣ ಆಯ್ತು ಅನ್ನುವಂತಹ ವಿಚಾರ ಹೊರಗೆ ಬಾರದೆ ಜನರ ಕಣ್ಣಿಗೆ ಕಾಣದೆ ಸಾಕಷ್ಟು ರೋಚಕ ಘಟನಾವಳಿಗಳು ತೆರೆ ಹಿಂದೆ ಕೂಡ ನಡೆದಿದೆ ಅನ್ನುವಂಥದ್ದು ಈಗ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದೆ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು ಪೊಲೀಸ್ ಸ್ಟೇಷನ್ ಬಿಟ್ಬಿಟ್ಟು ಒಂದು ರೂಮ್ ಕೂಡ ಹಾಕಿದ್ರು ಹಿಂಗ್ ಹಿಂಗ್ ಕಟ್ಬಿಟ್ರು ಸರ್ ಹಿಂಗ್ ಮ್ಯಾರ ಎತ್ತು ಕಟ್ಬಿಟ್ರು ಇಲ್ಲಿ ನಿಂತ್ಕೊಂಡ್ರು ಕಾಲ ಹಿಂಗ್ ಬಿಡ್ತಾಳೆ ಅಂತ ಇಲ್ಲಿ ಇಬ್ರು ನಿಂತ್ಕೊಂಡ್ರು ಇಲ್ಲಿ ಹಿಂಗ್ ಕಟ್ಬಿಟ್ರು ಬಿಟ್ರು ಎಷ್ಟು ಒಂದ್ ಅರ್ಧ ಗಂಟೆ ಟೈಮ್ ಆಡದವ್ರ ಸರ್ ನೀವ್ ಹಿಂಗ್ಕೊಬಿಟಾ ಇಲ್ಲಿ ಹಿಂಗ ಉತ್ಕೋಬಿಡ್ತು ತಲೆ ಜುಟ್ಟೆಲೆ ನೆನೆ ಬರೋರು ಹಂಗಾರ ನಿನ್ನಿದ್ರು ನಿನಗೆ ನಿನ್ ಗಣ್ಣ ಇದ್ರು ಕೊಡಿತೀನಿ ನಿನ್ ಗಣ್ಣನಿಗೆ ನಿನ್ನಿದ್ರು ಹೊಡಿತೀನಿ ನಿನ್ ನಾನ್ ಬಟ್ಟೆ ಕರಿಯಲ್ಲ ಬಿಚ್ಚಿ ಅವರು ನನಗೆ ಸರ್ ಪ ಮಾಡಿದ್ರು ಸಾರ್ ನಮ್ಗೆ ಒಂದೆಕ್ರೆ ಒಂದ್ ಕಲೆಕ್ರೆ ಜಮೀನಿತ್ತೆ ಅದ್ನ ಪೊಲೀಸರ ಕೈಲೆ ಒಡ್ಸಿ ಬಡಿಸಿ ಅಗ್ರಿಮೆಂಟ್ ಮಾಡ್ಸ್ಕೊಂಡ್ರು ಏಷ್ಯಾದ ನಂಬರ್ ಒನ್ ಜೈಲಿನಲ್ಲಿ ಕರಕಪುರ ಕುಬೇರ ಸದಾಶಿವನಗರ ಪಗ್ಲೆಯಿಂದ ಸೆಲ್ ನಂಬರ್ ಹೇಳೋಕೆ ಹೊಡ್ಡಿ ತಿಹಾರ್ ಜೈಲ್ ಕತ್ತಲ ಕೋಣೆ ಸಿಲ್ವರ್ ತಟ್ಟೆ ಲೋಟ ಡಿಕೆ ಜೀರೋ ಜೀರೋ ಸೆವೆನ್ ಕಾಲಾಯ ತಸ್ಮೈ ನಮಃ ಸದಾಶಿವನಗರ ಬಂಗಲೆಯಿಂದ ಸೆಲ್ ನಂಬರ್ ಏಳರಲ್ಲಿ ಬಂಡೆ ಓಡಿದ ತಕ್ಷಣ ಇಲ್ಲಿಗೆ ರಾತ್ರಿಗೆ ಇವನು ಬರ್ತಾನೆ ಕೊತ್ತವಾರಿಗೆ ಟ್ಯಾಪ್ ಮಾಡುವಾಗ ಅಲ್ಲೇನೇ ಆಯ್ತು ಬಾಗಿಲು ತೆಗೆದ್ರು ಬಾಗಿಲು ತೆಗೆದ್ರೆ ನೋಡಿದ್ರೆ ಈಗ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ ಇಲ್ಲಿ ಈ ಗೌರ್ಮೆಂಟ್ ಅಲ್ಲಿ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ ಅವರು ಏನನ್ನ ಹೇಳ್ಬಾರ್ದು ಅವರು ಮತ್ತೆ ಇನ್ನೊಬ್ಬರ ಫ್ರೆಂಡ್ ಬ್ಲೂ ಫಿಲಂ ನೋಡ್ತಾ ಇದ್ದರು ಘಾಟ್ ವಾಸನೆ ಬರೋದು ಏನಿದು ಘಾಟ್ ವಾಸನೆ ಬರ್ತಾ ಇದೆಯಲ್ಲ ಅಂತ ಬಾರಿ ಸೂಕ್ಷ್ಮ ಅದರಲ್ಲಿಲ್ಲ ಅದರಿಂದ ಏನು ಅಂತ ಕೇಳಿದ್ರೆ ಶಿವ ರುದ್ರಮೂರ್ತಿ ಮಾಮೂಲಿ ಕಣ್ಣಿಂದ ಹೇಳೋನು ಸರ್ ಕ ಕೆಳಗೆ ನೋಡಿ ಸರ್ ಅಂತ ಮಂಜತ್ ಕೆಳಗೆ ನೋಡಿದ್ರೆ ಒಂದ್ ಮೂಟೆ ಒಳಗೆ ಈ ಗಾಂಜಾ ಇರುತ್ತಲ್ಲ ಗಾಂಜದನ್ನ ಇದು ಇದ್ಯಾಕೆ ಹೇಳ್ತೀನಿ ಅಂದ್ರೆ ಅವ್ರ ಮೇಲ್ ನನ್ಗೇನು ಇಲ್ಲ ಅವರು ಬದುಕೋ ದಾರಿನ ಆಗಲಿಂದಾನೇ ಕಂಡುಕೊಂಡಿರೋರು ಆಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕಕ್ಕೆ ಟಿ ವಿ ಮೊದಲು ಬಂತು ವೈಟ್ ಆ್ಯಂಡ್ ಬ್ಲ್ಯಾಕ್ ಅವಾಗ ಶಿವಕುಮಾರ್ಜಿಯವರು ಜಿಯವರು ದೊಡ್ಡಾಲಹಳ್ಳಿನಲ್ಲೋ ಕನಕ್ಪುರದಲ್ಲೋ ಅಥವಾ ಸಾತ್ನೂರಲ್ಲೋ ಎಲ್ಲಾದರೂ ಎಲ್ಲ ಕಡೆಯೂ ಒಂದೊಂದು ಹಾಲ್ನ ಬಾಡಿಗೆಗೆ ತಗೊಂಡು ಈ ಟಿ ವಿನ ತಗೊಂಡೋಗಿ ಅವಾಗ ಬಿ ಸಿ ಪಿ ಅಂತ ಬರೋದು ಅದೊಂದು ದೊಡ್ಡ ಬಾಕ್ಸು ಅದೊಳಕ್ಕೆ ಇನ್ನೊಂದು ಬಾಕ್ಸ್ ಬರೋದು ಅದು ಒಳಗಡೆ ಹಾಕಿದ್ರೆ ಟಿ ಒಳಗೆ ಸಿನಿಮಾ ಬರೋದು ಸಿನಿಮಾನ ನೋಡೋದಕ್ಕೆ ಬಿಕಾದಷ್ಟು ಥಿಯೇಟ್ರ್ ಇತ್ತು ಅವಾಗ ನೂರ್ ಥಿಯೇಟರ್ ಮೇಲೆ ಬೆಂಗಳೂರಲ್ಲಿತ್ತು ಆ ಸಿನಿಮಾ ಅಲ್ಲ ಯಾರು ನೋಡಕ್ ಆಗದೆ ಇರುವಂತ ಸಿನಿಮಾಗಳು ಅದೇನ್ ಬಿ ಎಫ್ ಗಿ ಎಫ್ ಅಂತಾರಲ್ಲ ಅವಾಗ ತುಂಬಾ ಅಪರೂಪ ಅದು ಅದಕ್ಕೆ ನೂರು ರೂಪಾಯಿ ಟಿಕೆಟ್ ಮಾಡಿ ಅದನ್ನ ಎಕ್ಸಿಬಿಟ್ ಮಾಡೋರು ಅದಕ್ಕೆ ನೀವು ಬೇಕಾದ್ರೆ ಕನಕ್ ಯಾರಾದರೂ ಯಾರಾದ್ರೂ ಹಳಬಡಿದ್ರೆ ಅವರು ಕೇಳಿದ್ರೆ ಹೇಳ್ತಾರೆ ಅಂದ್ರೆ ಅವ್ರಿಗೆ ದುಡ್ಡು ಸಂಪಾದನೆ ಮಾಡೋದು ಮೊದಲಿಂದಾನು ಕರಗತ ಆಗಿ ಬಂದಿದೆ ಅಂತ ಹೇಳಕ್ಕೋಸ್ಕರ ಹೇಳಿದ್ದಿದ್ದೇನೆ ಇದು ನನ್ನ ಈ ವೇದಿಕೆ ಮುಖಾಂತರ ನನ್ನ ಮತ್ತು ಯಡಿಯೂರಪ್ಪನವರ ಮಧ್ಯೆ ಮತ್ತೇನೋ ಒಂದು ಬಿರುಕು ಉಂಟು ಮಾಡಬೇಕು ಅಂತ ಹೇಳಿ ಕಳೆದ ವಿಧಾನಸಭೆ ಚುನಾವಣೆ ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಹದಿನೆಂಟರಲ್ಲಿ ನನ್ನ ಮೇಲೆ ಒತ್ತಡ ತಂದು ದೇವೇಗೌಡರನ್ನ ಮನವೊಲಿಸಿ ಮುಖ್ಯಮಂತ್ರಿ ಮಾಡಿದಂಥ ಸಂದರ್ಭ ನಾವು ಮೂವತ್ತೊಂಬತ್ತು ಸ್ಥಾನ ಗೆದ್ದಿದ್ವು ಕಾಂಗ್ರೆಸ್ಸು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಸ್ಥಾನ ಗೆದ್ದಿದ್ವು ಯಡಿಯೂರಪ್ಪನವ್ರ ನಾಯಕತ್ವದಲ್ಲಿ ನೂರ ಐದು ಸ್ಥಾನಗಳನ್ನ ಗೆದ್ದಿದ್ರು ಹೌದು ಯಡಿಯೂರಪ್ಪನವರು ಮಾತನಾಡಿದ್ದಾರೆ ವಿಧಾನಸಭೆ ಕಲಾಪದಲ್ಲಿ ಶ್ರಮಪಟ್ಟು ನೂರ ಐದು ಸ್ಥಾನಗಳನ್ನ ಬಿಜೆಪಿ ಪಕ್ಷಕ್ಕೆ ಜನತೆಯ ಒಂದು ಆಶೀರ್ವಾದದೊಂದಿಗೆ ನಮಗೆ ಹೆಚ್ಚಿನ ಬಹುಮತ ಬಂದು ನಮ್ಮ ಅಧಿಕಾರವನ್ನ ಕಾಂಗ್ರೆಸ್ ಬಿಜೆಪಿ ಜೆ ಡಿ ಎಸ್ನವರು ಕಿತ್ಕೊಳ್ತಕ್ಕಂಥ ಕೆಲಸ ಮಾಡಿದಾಗ ಒಂದು ಮನಸ್ಸಿನ ಮೇಲೆ ನೋವಾಗಿ ರಾಜಕೀಯವಾಗಿ ಮಾತನಾಡಿರ್ತಕ್ಕಂಥ ಪದಗಳು ಅದನ್ನ ನೆನ್ನೆ ಇಲ್ಲಿ ಪ್ರದರ್ಶನ ಮಾಡ್ಕೊಂಡು ನನ್ನನ್ನ ಯಡಿಯೂರಪ್ಪನವರು ನಾಗರಾವು ಅಂತ ಹೇಳಿದ್ದಾರೆ ಅಂತ ನೆನ್ನೆ ಮಾತನಾಡಿದ್ದಾರೆ ಇಲ್ಲಿ ನಾನು ಶಿವಕುಮಾರ್ನಂತ ಈ ರಾಜ್ಯವನ್ನ ಲೂಟಿ ಮಾಡ್ತಕ್ಕಂಥ ಬಡ ಕುಟುಂಬದ ಹೆಣ್ಣು ಮಕ್ಕಳ ಕು ಆಸ್ತಿಗಳನ್ನ ಲಪಟಾಯಿಸಿರ್ತಕ್ಕಂಥ ಡಿ ಕೆ ಶಿವಕುಮಾರ್ಗೆ ನಾಗರಾಹವೇ ನಾನು ಅದು ಯಡಿಯೂರಪ್ಪನವ್ರು ಹೇಳಿದ್ದಾರೆ ಅದು ಯಡಿಯೂರಪ್ಪನವ್ರು ಹೇಳಿದ್ದಾರೆ ಏನಿದೆ ನಾನು ಅವರು ಉತ್ತಮ ಅಂತ ಆಡಳಿತ ಕೊಟ್ಟಿದ್ದೇವೆ ನಾವು ಅವರು ಸಂಘರ್ಷ ಮಾಡಿದ್ದೇವೆ ರಾಜಕೀಯವಾಗಿ ಆದರೆ ವೈಯಕ್ತಿಕವಾಗಿ ಎಂದು ಹೋಗಿಲ್ಲ ರಾಜಕೀಯದ ಸಂಘರ್ಷದಲ್ಲಿ ನಿನ್ನೆ ದಿನ ಇಲ್ಲಿ ಹೇಳಿದ್ದಾರೆ ವೇದಿಕೆ ಮೇಲೆ ಕುಮಾರಸ್ವಾಮಿ ನನ್ನ ಅಧ್ಯಕ್ಷತೆಯಲ್ಲಿ ನೂರ ಮೂವತ್ತಾರು ಸ್ಥಾನ ಕೊಟ್ಟಿದ್ದಾರೆ ಈ ನಾಡಿನ ಜನತೆ ಸರ್ಕಾರ ಮಾಡಲಿಕ್ಕೆ ನೀನು ಜನತಾದಳದ ಅಧ್ಯಕ್ಷನಾಗಿ ನಿನಗೆ ಹತ್ತೊಂಬತ್ತು ಸ್ಥಾನ ಕೊಟ್ಟಿದ್ದಾರೆ ಈ ಮಾತನ್ನು ನಿನ್ನೆ ಏನು ಹೇಳಿದ್ದೀರಿ ಅದೇನೋ ಸಿದ್ದರಾಮಯ್ಯನವರ ಪರವಾಗಿ ಕಲ್ಲು ಬಂಡೆ ತರ ನಿಂತವ್ರಂತೀಗ ಈ ಶಿವಕುಮಾರು ಸಿದ್ದರಾಮಯ್ಯವರು ಮುಂದುವರಿಲಿಕ್ಕೆ ಬಂಡೆ ತರ ಇದ್ದೇನೆ ಅಂತ ಹೇಳಿದ್ದಾರೆ ಬಹುಶಃ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಇದೇ ಬಂಡೆ ಕನಕಪುರದ ಬಂಡೆ ಕುಮಾರಸ್ವಾಮಿಗೆ ಟ್ರಬಲ್ ಶೂಟರ್ ಕುಮಾರಸ್ವಾಮಿ ರಕ್ಷಣೆ ಮಾಡೋನು ಅಂತ ಹೇಳಿ ಮಾಧ್ಯಮದ ಸ್ನೇಹಿತರು ಬಹಳ ಸ್ಟೋರಿ ಮಾಡಿದ್ರಿ ಆ ಬಂಡೆ ನಂಬ್ಕೊಂಡು ಹೋಗಿದ್ದಾಗೆ ನನ್ನ ತಲೆ ಮೇಲೆ ಬಂಡೆ ಬಿದ್ದಿದ್ದು ಆ ಬಂಡೆ ಸ್ವಲ್ಪ ದೂರ ಇಟ್ಟಿದ್ರೆ ಏನೂ ಆಯ್ತಿರ್ಲಿಲ್ಲ ನನಗೆ ಈಗ ಪಾಪ ಸಿದ್ದರಾಮಯ್ಯನವ್ರಿಗೆ ಈಗ ಬಂಡೆ ತರ ನಿಂತ್ಕರಂತೆ ಅಲ್ಲಿ ಮುಗೀತು ಅಂತ ತಿಳ್ಕೊಂಬಿಡಿ ರಾಜ್ಯದ ಜನ ಸಿದ್ದರಾಮಯ್ಯವರ ಬೆಂಬಲ ಇದು ಇನ್ನೊಂದು ಹೇಳುತ್ತಿನವರಿಗೆ ಶಿವಕುಮಾರ್ ಅವರಿಗೆ ಏನೋ ಮೊನ್ನೆ ಅಸೆಂಬ್ಲಿ ಚುನಾವಣೆಯಲ್ಲಿ ಆಯ್ತಪ್ಪ ನೂರ್ ಮೂವತ್ತಾರು ಕೊಟ್ರು ಅದೇ ಈಗ ಲೋಕಸಭೆ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೊನ್ನೆ ಇಪ್ಪತ್ತೆಂಟು ಸ್ಥಾನದಲ್ಲಿ ಎಂಟು ಸ್ಥಾನಕ್ಕೆ ಯಾಕೆ ಬಂದು ನಿಂತರಿ ಇಪ್ಪತ್ತೆಂಟು ಸ್ಥಾನದಲ್ಲಿ ನೂರ ಗೆದ್ದವರು ಎಂಟು ಸ್ಥಾನಕ್ಕೆ ಯಾಕೆ ಬಂದು ನಿಂತರಿ ಬಹುಶಃ ಯಾರಾದರೂ ಒಂಬತ್ತು ಅಂತ ಇಲ್ಲಿ ಆ ಒಂಬತ್ತನೇದು ಯಾವ ರೀತಿ ತಗೊಂಡ್ರು ಅನ್ನೋದು ಗೊತ್ತು ಅದಕ್ಕೆ ನಾನು ಎಂಟು ಅಂತಲೇ ಹೇಳೋದು ಈ ಎಂಟು ಸ್ಥಾನಕ್ಕೆ ಬಂದ್ರಲ್ಲ ಈಗೇನು ಹೇಳ್ತೀಯಪ್ಪ ನಿನ್ನ ಅಧ್ಯಕ್ಷಗಿರ್ಲಿ